darshan ಸರ್ ಬಂದ್ಬಿಟ್ಟು ಬೇಲ್ ತಗೊಂಡಿದ್ದಾರೆ. ಅದನ್ನ ಅವರು ಹಣ ಬಲ ಮತ್ತೆ ಅವ್ರಿಗಿರ್ತಕ್ಕಂಥ ಬಲಗಳನ್ನ ಉಪಯೋಗಿಸಿ ತಗೊಂಡಿದ್ದಾರೆ ಅಂತ ತುಂಬಾ ಜನ ಕೆಲವರು ಮಾತಾಡ್ತಾ ಇರ್ತಾರೆ. ನೀವು ಒಬ್ರು ಲಾಯರ್ ಆಗಿದ್ದೀರಿ, ನಿಮ್ಗೆ ಏನ್ ಅನ್ಸುತ್ತೆ?
ಸರ್, darshan ಅವ್ರಿಗೆ ಬೇಲ್ ಸಿಕ್ಕಿರುವಂತದ್ದು ಕಾನೂನು ಬದ್ಧತೆ ಇದೆ. ನೋಡಿ, ನಮ್ಮಲ್ಲಿ ಬೇಲ್ is A right ಅನ್ನೋದು ಒಂದು ಕಾನ್ಸೆಪ್ಟ್. ಯಾವುದೇ ಒಬ್ಬ ಆರೋಪಿಗೆ ಬೇಲನ್ನ ಕೊಡುವಂತದ್ದು ಕಾನೂನು. ಯಾಕೆಂದ್ರೆ ಅವ್ರು ಅಕಸ್ಮಾತ್ ನಿರಪರಾಧಿ ಅಂತ ಆಚೆ ಬಂದಂತ ಸಂದರ್ಭದಲ್ಲಿ ಅವನೇನಾದ್ರು ಶಿಕ್ಷೆಗೆ ಒಳಪಾದ್ರೆ ಅದು ಇಂಜಸ್ಟಿಸ್ ಆಗುತ್ತಲ್ಲ. ಹಾಗಾಗಿ ಯಾವುದೇ ಪ್ರಕರಣಗಳಲ್ಲಿ ನೋಡಿ, ನಾನು ಈ ಒಂದು ಆರು ತಿಂಗಳ ಹಿಂದೆ ಆರು ತಿಂಗಳ ಹಿಂದೆನೆ ವಿಡಿಯೋ ಮಾಡಿದೀನಿ, ಅದರಲ್ಲೂ ಹೇಳಿದೀನಿ ಕೇಳಿ. ಯಾವುದೇ ಒಂದು ಮರ್ಡರ್ ಕೇಸ್ಗಳಲ್ಲಿ, ತ್ರೀ not to ಕೇಸ್ಗಳಲ್ಲಿ ಏನಾಗತ್ತೆ, ಮಿನಿಮಮ್ ಒಂದು ಆರು ತಿಂಗಳ ನಂತರ, ಅಂದ್ರೆ ಏನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡ್ತಾರೆ. ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡಿದ ನಂತರ ಬೇಲ್ ಖಂಡಿತ ಕೊಟ್ಟೇ ಕೊಡುತ್ತೆ ಅಂತ ಹೇಳಿದೀನಿ. ಇದು ಕಾನೂನು. ಬೇಲ್ ಆಗಿರುವಂತದ್ರಲ್ಲಿ darshan ಅವರು ಯಾವುದೇ ಕಾರಣಕ್ಕೂ ಏನದು ಪ್ರೆಸರ್ ಅನ್ನ ಮಾಡೋ ಹಾಗಿಲ್ಲ, ಪೊಲಿಟಿಕಲ್ ಪವರ್ ಅನ್ನ ಯೂಸ್ ಮಾಡೋ ಹಾಗಿಲ್ಲ. ದುಡ್ಡನ್ನ ಕೊಟ್ಟು ಬೇಲ್ ಮಾಡಿಸ್ಕೊಂಡ್ರು ಅಂದ್ರೆ ಅದು ಅಸಂಬದ್ಧ, ಕಾನೂನು ಅದು ಅಷ್ಟೇ. ಹಂಗಂತ ನಾನು ಒಂದು ಹತ್ತು ಕೋಟಿ ಕೊಟ್ಟು ಬೇಲ್ ಮಾಡಿಸ್ಕೋಬಹುದು ಅನ್ನಂಗಿದ್ರೆ ಈ ಒಳ್ಳೊಳ್ಳೆ ಕೋಟಿ ಕೋಟಿ ದುಡ್ಡುಗಳು ಇರ್ತದಲ್ಲ, ಒಂದ್ ಮರ್ಡರ್ ಮಾಡ್ತಾರೆ, ಹತ್ತು ಕೋಟಿ ಕೊಟ್ಟು ಬೇಲ್ ಮಾಡಿಸ್ಕೊಂಡ್ ಬರ್ತಾರೆ. ಇಲ್ಲೊಂದ್ ನೂರ್ ಕೋಟಿ ಹಗರಣ ಮಾಡ್ಕೊಂಡಿರ್ತಾರೆ, ಸಾವಿರ ಕೋಟಿ ಹಗರಣ ಮಾಡ್ಕೊಂಡಿರ್ತಾರೆ, ಹತ್ತು ಕೋಟಿ ಕೊಟ್ಟು ಬೇಲ್ಗೆ ಇನ್ನೇನಾಗ್ಬೇಕು?
ಅಲ್ಲ ಸರ್, ಈಗ ಆಂಟಿಸಿಪೇಟರಿ ಬೇಲ್ ಅಂತ ಅಂದ್ಬಿಟ್ಟಲ್ಲ ಇದೆಯಲ್ಲ ಅದು.
ನೋ ನೋ ಆ ತರ ಅಲ್ಲ. ನಮ್ಮಲ್ಲಿ ಆಂಟಿಸಿಪೇಟರಿ ಬೇಲ್ ಅದು ಬೇಲೆ ಬೇರೆ, ಇದು ರೆಗ್ಯುಲರ್ ಬೇರೆ ಬೇರೆ ಆಗತ್ತೆ. ನಮ್ಮಲ್ಲಿ darshan ಅವ್ರಿಗೆ ಸಿಕ್ಕಿರುವಂತದ್ದು ರೆಗ್ಯುಲರ್ ಬೇಲ್ ಸಿಕ್ಕಿದೆ ಆಲ್ರೆಡಿ. ಯಾಕೆಂದ್ರೆ ಕಸ್ಟಡಿಗೆ ಹೋಗಿ ಬಂದಿರೋದ್ರಿಂದ ರೆಗ್ಯುಲರ್ ಬೇಲ್ ಅವ್ರಿಗೆ ಆಗಿರುವಂತದ್ದು, ಕಾನೂನುಬದ್ಧವಾಗಿಯೇ ಅವ್ರಿಗೆ ಬೇಲ್ ಆಗಿದೆ. ಇದರಲ್ಲಿ ಪವರು, ದುಡ್ಡು ಮತ್ತೊಂದು ಮಗದೊಂದು ಬರೋದೇ ಇಲ್ಲ. ನೀವು ದುಡ್ಡನ್ನ ಯೂಸ್ ಮಾಡಿ ಪವರ್ ಅನ್ನ ಯೂಸ್ ಮಾಡಿ ಬೇಲ್ ಆಗೋ ರೀತಿ ಆ ತರ ಇದ್ದಿದ್ರೆ ಪ್ರಜ್ವಲ್ ಯಾಕೆ ಇನ್ನೂ ಜೈಲಲ್ಲೇ ಇದ್ದಾರೆ? ಆಮೇಲೆ ನಮ್ಮಲ್ಲಿ ಏನಾಗತ್ತೆ, ಈಗ ಜನಾರ್ದನ್ ರೆಡ್ಡಿ ಅವರು ಜೈಲಲ್ಲಿ ಇದ್ ಬಂದ್ರು, ಡಿ ಕೆ ಶಿವಕುಮಾರ್ ಜೈಲಲ್ಲಿ ಇದ್ ಬಂದ್ರು, ಮುನಿರತ್ನ ಜೈಲಲ್ಲಿ ಇದ್ ಬಂದ್ರು. ಈ ನಮ್ಮಲ್ಲಿ ಏನ್ ಒಂದ್ ಇನ್ನೂರ ಇಪ್ಪತ್ನಾಲ್ಕು ಜನ M L A M L ಎಗಳು ಅದಿರಲ್ಲ, ಎಲ್ಲ ಜೈಲ್ಗೆ ಹೋಗಿ ಬಂದಿರೋರೆ, ಎಲ್ಲರೂ ಜೈಲ್ಗೆ ಹೋಗಿ ಬಂದಿರೋ, ಯಾವ್ದಾದ್ರು ಒಂದೊಂದ್ ಕೇಸಲ್ಲಿ ಜೈಲ್ಗೆ ಹೋಗಿ ಬಂದಿದ್ದಾರೆ.
ಯಡಿಯೂರಪ್ಪನವರು
ಈ ದುಡ್ಡನ್ನ ಕೊಟ್ಬಿಟ್ಟು ಕಾನೂನನ್ನ ಕೊಂಡ್ಕೋಬೇಕು ಅಂತಿದ್ರೆ ಇವ್ರು ಯಾರು ಜೈಲ್ಗೆ ಹೋಗ್ತಿರ್ಲಿಲ್ಲ. ಬಟ್ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಆ ತರ ಆಗೋದಿಲ್ಲ. ಕಾನೂನು ಕ್ಲಿಯರ್ ಆಗಿ ಹೇಳಿದೆ, ಕಾನೂನು ಯಾರಿಗೆ ನ್ಯಾಯದಾನ ಮಾಡುವಂತ ಸಂದರ್ಭದಲ್ಲಿ ಬಡವ ಬಲ್ಲಿಗ, ಈ ಬಡವ ಶ್ರೀಮಂತ ಧರ್ಮ ಇವೆಲ್ಲ ಮೇರು ನಿಂತು ಮಾಡುವಂತಹ ದಾನವನ್ನೇ ನಾವು ನ್ಯಾಯದಾನ ಅಂತ ಅಂತದ್ದು. ಹಂಗಾಗಿ ನಮ್ಮಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್, ದುಡ್ಡು ಮತ್ತೊಂದು ಮಗದೊಂದು ಬರೋದಿಲ್ಲ. ಅದನ್ನೇ ಹೇಳುವಂಥದ್ದು ನಮ್ಮಲ್ಲಿ darshan ಅವ್ರಿಗೆ ನಾನು ಹೇಳುವಂಥದ್ದು, ಮಿಸ್ಟರ್ darshan ಅವರೇ, ನೀವು ಎಷ್ಟು ಕಷ್ಟದಿಂದ ಒಂದು ಸಮಾಜದಲ್ಲಿ ಒಂದು ಹಂತಕ್ಕೆ ಬಂದಿದ್ದೀರಾ. ಭಗವಂತ ಇವತ್ತು ನಿಮ್ಗೆಲ್ಲ ಕೊಟ್ಟಿದ್ದಾರೆ. ಒಂದು ಸಾಮಾಜಿಕವಾಗಿ ಒಂದು ಸ್ಥಾನಮಾನವನ್ನ ಗಳಿಸಿದ ನಂತರ ಅದನ್ನ ಉಳಿಸ್ಕೊಳ್ಳುವಂತದ್ದೇ ನಿಮ್ಗೆ ಕೆಲಸ. ಇವಾಗ ನೀವು ನೆಕ್ಸ್ಟ್ ಫಿಲಂ ಮಾಡ್ಬೇಕು ಅಂತೇನಿಲ್ಲ, ನೆಕ್ಸ್ಟ್ ದುಡ್ಡು ಮಾಡ್ಬೇಕು ಅಂತೇನಿಲ್ಲ. ಆಲ್ರೆಡಿ ಭಗವಂತ ನಿಮ್ಗೆಲ್ಲವನ್ನು ಕೊಟ್ಟಿದ್ದಾನೆ. ಪ್ರತಿಯೊಂದು ಕಡೆನೂ ಸಹ ನೀವು ಮಾತು ತೆಗೀತು ಅಂದ್ರೆ, ಇದನ್ನ ನಾನು ನಿಮ್ಗೆ ಎಲ್ಲಿ ತನಕ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಸಾರ್ವಜನಿಕವಾಗಿದ್ದಾಗ ಪರ್ಸನಲ್ ಕೂಡ ಸಾರ್ವಜನಿಕ ಆಗತ್ತೆ. ಯಾಕೆಂದ್ರೆ ಒಂದು ಸಮಾಜದ ಸ್ಥಾನಮಾನ ಗಳಿಸ್ಕೊಬಿಟ್ಟಿದ್ದಾರೆ. ನೀವು ನಿಮ್ಮ ಹೆಂಡತಿಯನ್ನೇ ಮಾತಾಡ್ಸಿ, ನಿಮ್ಮ ಮಗನನ್ನೇ ಮಾತಾಡ್ಸಿ, ಇಲ್ಲ ಆಚೆ ಬಂದು ಒಂದು ಭಿಕ್ಷುಕನನ್ನೇ ಮಾತಾಡ್ಸಿ, ಇಲ್ಲ ಯಾವ್ದೋ ಒಬ್ಬ ವಿ ಐ ಪಿ ಹತ್ರನೇ ಮಾತಾಡ್ಸಿ, ಇಲ್ಲ ನಿಮ್ಗೆ ಆಗದಿರೋ ಹತ್ರನೇ ಮಾತಾಡ್ಸಿ, ನಿಮ್ಮಲ್ಲಿ ಎಷ್ಟು ಗೌರವ ಪೂರ್ವಕವಾಗಿ ಕೊಟ್ಟು ಗೌರವವನ್ನ ವಾಪಸ್ ತಗೋತೀರಾ ಅಷ್ಟು ನಿಮಗೆ ಕ್ಷೇಮ. ಇವತ್ತು ನೀವು ತುಂಬಾ ನೊಂದಿದ್ದೀರಾ, ಜಾಸ್ತಿ ಹೇಳ್ಬೇಕಾದಂತ ಅವಶ್ಯಕತೆ ಅಂದ್ರೆ, ಯಾಕೆಂದ್ರೆ ಈ ನಮ್ಮ ಜೈಲಲ್ಲಿ ಏನಾಗತ್ತೆ ಗೊತ್ತಾ, ಒಂದ್ ಆರೇಳು ತಿಂಗಳಿದ್ರೆ ಮನ್ಸು ತುಂಬಾ ಯೋಚನೆಗೆ ತೆರಿಕೊಳ್ಳುತ್ತೆ. ಇದು ಪ್ರತಿಯೊಬ್ರದು. ನಮ್ಮಲ್ಲಿ ನ್ಯಾಯಾಂಗ ಶಿಕ್ಷೆಯನ್ನ ಯಾಕೆ ಗೊತ್ತಾ ವಿಧಿಸುವಂತದ್ದು, ಅಲ್ಲಿ ಹೋಗಿ ಬದಲಾವಣೆಯಾಗಿ ಬನ್ನಿ, ಅಲ್ಲಿನ ಪರಿಸ್ಥಿತಿಯನ್ನ ನೋಡ್ಕೊಳ್ಳಿ. ಪ್ರತಿಯೊಬ್ರು ಆರೋಪಿಗಳದ್ದು ಒಂದೊಂದು ಕೇಸ್ಗಳಿರ್ತಾವಲ್ಲಿ. ಅದಕ್ಕೆ ಏನಾಗತ್ತೆ, ನ್ಯಾಯಾಂಗ ಶಿಕ್ಷೆ ಶಿಕ್ಷೆ ಏನ್ ಕೊಡ್ತದೆ ಅದೇ ಬದಲಾವಣೆ.